Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ಬೋರಲು ಮಲಗಿ ಅಥವಾ ಪ್ರೋನ್ ಪೊಸಿಷನಲ್ಲಿ ಮಾಡ್ತಕ್ಕಂತಹ ಉಸಿರಾಟದ ಮತ್ತೊಂದು ಪ್ರಕಾರವನ್ನು ಹೇಳ್ಕೊಡ್ತೀನಿ. ಏಕಪಾದ ಭುಜಂಗಾಸನ ಉಸಿರಾಟದ ವ್ಯಾಯಾಮ, ಒಂದು ಕಾಲನ್ನು ಮಡಚಿ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮ. ಸಯಾಟಿಕ ಸಮಸ್ಯೆ ಅಂದರೆ, ಸಯಾಟಿಕ ಅಂತಂದರೆ ಸೊಂಟದ ನರ ನರದಲ್ಲಿನ ದೋಷ ಉಂಟಾದರೆ ಅದನ್ನು ಸಯಾಟಿಕ ಅಂತ ಕರಿತೀವಿ. ಆ ಒಂದು ಸಮಸ್ಯೆಗೆ ಇದು ತುಂಬ ತುಂಬ ಉಪಯುಕ್ತವಾದಂತಹ ವ್ಯಾಯಾಮ. ಬನ್ನಿ, ಜೊತೆಗೆ ಮಾಡ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮೆರಡು ಕೈಗಳನ್ನು ಎದೆ ಭಾಗದಲ್ಲಿ ತೆಗೆದುಕೊಂಡು ಬನ್ನಿ. ಒಂದು ಕಾಲನ್ನು ಮಡ್ಚ್ಕೊಳ್ಳಿ. ಇನ್ಹೇಲ್ ಡೀಪ್ಲಿ, ಹಾಗೆ ನಿಮ್ಮ ಸೊಂಟದ ಭಾಗವನ್ನು ಮೇಲೆತ್ತಿ ಎಲ್ಬೋಸ್ಗಳನ್ನು ನೇರ ಮಾಡ್ಕೊಳ್ಳಿ. Exhale down, inhale up, exhale down. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ. ನಿಮ್ಮ ಸೊಂಟದ ಭಾಗ, ತೊಡೆ ಒತ್ತಡವನ್ನು ಗಮನಿಸ್ಕೊಳ್ಳಿ. ಈಗ ಆಪೋಸಿಟ್ ಸೈಡ್ ಮಾಡ್ಕೊಳ್ಳೋಣ. ವಿಶ್ರಾಂತ ಸ್ಥಿತಿ. ವಿಶ್ರಾಂತ ಸ್ಥಿತಿಯಿಂದ ನೋಡಿ, ಮತ್ತೆ ಆಪೋಸಿಟ್ ಸೈಡು ಕಾಲನ್ನು ಮಡ್ಚ್ಕೊಂಡು ಮಾಡ್ಕೊಳ್ತಕ್ಕಂಥದ್ದು. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಸೊಂಟದ ಭಾಗವನ್ನು ಮೇಲೆತ್ತಿ, ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರಾಕ್ತಾ ಕೆಳಗಡೆ ಬರಬೇಕು. ಹೀಗೆ ನಿರಂತರವಾಗಿ ಪೂರಕ ಮತ್ತು ರೇಚಕ ಸ್ಥಿತಿಯೊಂದಿಗೆ ದೇಹವನ್ನು ನೆಲೆಗೊಳಿಸ್ಕೊಳ್ಳೋಣ. ಏಕಪಾದ ಭುಜಂಗಾಸನ ಉಸಿರಾಟದ ವ್ಯಾಯಾಮ. ವಿಶ್ರಾಂತಿ. ಆರಾಮದಾಯಕವಾದಂಥ ಸ್ಥಿತಿಯಲ್ಲಿ ದೇಹ ಮತ್ತು ನೆಲ ಮನಸ್ಸನ್ನು ನೆಲೆಗೊಳಿಸುತ್ತಾ ಆರಾಮದಾಯಕವಾದಂಥ ಸ್ಥಿತಿ.